ಅವಸರದ ಬದುಕಿನಲ್ಲಿ ಬ್ರೇಕ್ಫಾಸ್ಟ್ ಅಂತ ತೆಗೆದುಕೊಳ್ಳುವ ಕೆಲವು ಆಹಾರ ಪದಾರ್ಥಗಳು ನಮ್ಮ ಆರೋಗ್ಯಕ್ಕೆ ಕುತ್ತು ತರಬಲ್ಲವು. ಅಂಥವುಗಳಲ್ಲಿ ಬಿಳಿ ಬ್ರೆಡ್ ಕೂಡ ಒಂದು. ಅದರಲ್ಲೂ ಬಿಳಿ ಬ್ರೆಡ್ಡಿನ ಸೇವನೆ ಮಕ್ಕಳ ಆರೋಗ್ಯಕ್ಕೆ ಹಾನಿಕಾರಕ ಅನ್ನೋದು ಸಂಶೋಧನೆಗಳಿಂದ ಈಗ ದೃಢವಾಗಿದೆ. ಬಿಳಿ ಬ್ರೆಡ್ ಬಹಳ ಅಪಾಯಕಾರಿಯಾಗಿದೆ ಮತ್ತು ಇದರಿಂದ Cancer ಕೂಡ ಆಗಬಹುದು ಅಂತ ಹೊಸ ವರದಿಗಳು ಹೇಳ್ತಿವೆ. ತುಂಬಾ ತುರ್ತಿನ ನಗರ ಜೀವನದಲ್ಲಿ ಬಿಳಿ ಬ್ರೆಡ್ಡಿನ ಸೇವನೆ ಸಾಮಾನ್ಯ. ಬೆಳಗ್ಗಿನ ಉಪಹಾರಕ್ಕಾಗಿ ಬ್ರೆಡ್ ತಿನ್ನೋರ ಸಂಖ್ಯೆನೇ ನಗರಗಳಲ್ಲಿ ಹೆಚ್ಚು. ಈಗ ಅದೇ ಬ್ರೆಡ್ ನಮ್ಮ ಮತ್ತು ನಮ್ಮ ಮಕ್ಕಳ ಆರೋಗ್ಯಕ್ಕೆ ಹಾನಿಕಾರಕ ಅಂತ ವರದಿಗಳು ತಿಳಿಸ್ತಿವೆ. ಸಂಶೋಧನಾ ವರದಿಯೊಂದು ಈ ರೀತಿ ಹೇಳಿದೆ. ಈ ಸಂಶೋಧನೆಯಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರದ ಇನ್ನೂರ ಹತ್ತು ಜನರ ಮೇಲೆ ಅಧ್ಯಯನ ನಡೆಸಲಾಗಿದೆ. ಅತಿಯಾದ ಬಿಳಿ ಬ್ರೆಡ್ಡಿನ ಸೇವನೆಯಿಂದ ಕೊಲೊರೆಕ್ಟಲ್ Cancer ಕೂಡ ಆಗಬಹುದು ಅಂತ ಈ ಸಂಶೋಧನಾ ವರದಿಯಿಂದ ಕಂಡುಹಿಡಿಯಲಾಗಿದೆ. ಕೊಲೊರೆಕ್ಟಲ್ Cancer ಮದ್ಯ ಸೇವನೆಯಿಂದಲೂ ಆಗಬಹುದು. ಅಂದ್ರೆ ಅಪಾಯಕಾರಿ ಮದ್ಯ ಸೇವನೆಯಿಂದ ಆಗುವ Cancer ಈಗ ಬಿಳಿ ಬ್ರೆಡ್ಡಿನಿಂದ ಕೂಡ ಆಗ್ತಾ ಇದೆ. ಬಿಳಿ ಬ್ರೆಡ್ ಎಷ್ಟು ಅಪಾಯಕಾರಿ ಅನ್ನೋದನ್ನ ಇದರಿಂದಲೇ ಅರ್ಥ ಮಾಡ್ಕೊಳ್ಬಹುದು. ನೀವು ಅತಿಯಾಗಿ ಬಿಳಿ ಬ್ರೆಡ್ ಅನ್ನ ಸೇವಿಸ್ತಾ ಇದ್ರೆ ಅದನ್ನ ತಕ್ಷಣ ತ್ಯಜಿಸೋದು ನಿಮ್ಮ ಆರೋಗ್ಯಕ್ಕೆ ಅತ್ಯಗತ್ಯ. ನವೆಂಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಈ ಸಂಶೋಧನೆಯ ವರದಿಯನ್ನ ಪ್ರಕಟಿಸಲಾಗಿತ್ತು. Diet wide association genetic susceptibility and colorectal cancer risk a prospective cohort study ಶೀರ್ಷಿಕೆಯಲ್ಲಿ ಈ ವರದಿಯನ್ನ ಪ್ರಕಟಿಸಲಾಗಿತ್ತು. ಈ ಸಂಶೋಧನೆಯಲ್ಲಿ ನೂರ ಮೂವತ್ತೊಂಬತ್ತು ಆಹಾರ ಪದಾರ್ಥಗಳ ಕುರಿತು ಮತ್ತು ಅವುಗಳ ಪೌಷ್ಟಿಕಾಂಶಗಳ ಮೌಲ್ಯಗಳನ್ನ ಹೇಗೆ ನಿರ್ಧರಿಸಲಾಗುತ್ತೆ ಅಂತ ವಿವರಿಸಲಾಗಿದೆ. ಹಾಗೆಯೇ ಅವುಗಳು ನಿಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮವನ್ನ ಬೀರತ್ತೆ ಅಂತಾನೂ ವಿವರಿಸಲಾಗಿದೆ. ಸುಮಾರು ಹದಿಮೂರು ವರ್ಷಗಳ ಕಾಲ ಈ ಸಂಶೋಧನೆ ನಡೆಸಲಾಗಿತ್ತು. ಚೈನಾ ಮತ್ತು ಸ್ಕಾಟಿಷ್ ವಿಶ್ವವಿದ್ಯಾನಿಲಯದ ಸಂಶೋಧಕರು ಈ ಸಂಶೋಧನೆಯನ್ನ ನಡೆಸಿದ್ರು. ಲಂಡನ್ನ ಬಯೋಬ್ಯಾಂಕ್ನಿಂದ ಮಾಹಿತಿಯನ್ನ ತೆಗೆದುಕೊಳ್ಳಲಾಗಿತ್ತು ಮತ್ತು ಆ ಮಾಹಿತಿ ಆಧರಿಸಿ ನಮ್ಮ ಬದಲಾಗ್ತಿರುವ ಜೀವನ ಶೈಲಿಯಿಂದ ನಾವು ಹೇಗೆ ಅನಾರೋಗ್ಯಕ್ಕೆ ತುತ್ತಾಗ್ತಿದೀವಿ ಅಂತ ಶೋಧಿಸಲಾಗಿತ್ತು. ಜಗತ್ತಿನ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ Cancer ಕೇವಲ ನಮ್ಮ ಆಹಾರದಿಂದ ಆಗ್ತಿದೆ ಅಂತಾನು ಈ ವರದಿ ಕಂಡುಹಿಡಿದಿತ್ತು. ಅಂದ್ರೆ Cancer ರೋಗವನ್ನ ಹುಟ್ಟುಹಾಕುವಲ್ಲಿ ನಮ್ಮ ನಿತ್ಯದ ಆಹಾರ ಪ್ರಮುಖ ಪಾತ್ರ ವಹಿಸ್ತಿವೆ. ಕೊಲೊರೆಕ್ಟಲ್ Cancer ಕರುಳಿನ Cancer ಆಗಿದೆ. ಕೋಲೋನ್ ಅಥವಾ ಗುದನಾಳದ ಜೀವಕೋಶಗಳಿಂದ ಪ್ರಾರಂಭಗೊಂಡು ಜೀರ್ಣಾಂಗ ವ್ಯವಸ್ಥೆವರೆಗೆ ತಲುಪತ್ತೆ. ಈ Cancer ಜಗತ್ತಿನಲ್ಲಿ ಮೂರನೇ ಸಾಮಾನ್ಯ Cancer ಆಗಿದೆ. ಹೆಚ್ಚಾಗಿ ವರದಿಯಾಗ್ತಿರುವ ಕ್ಯಾನ್ಸರ್ಗಳಲ್ಲಿ ಕೊಲೊರೆಕ್ಟಲ್ Cancer ಮೂರನೇ ಸ್ಥಾನ ಪಡೆದಿದೆ. ಈ ಅನಾರೋಗ್ಯಕ್ಕೆ ಕಾರಣ ಆಗೋದಾದ್ರೆ ಬಿಳಿ ಬ್ರೆಡ್ನಲ್ಲಿ ಹಾಗಾದ್ರೆ ಏನಿದೆ? ಬಿಳಿ ಬ್ರೆಡ್ನಲ್ಲಿ ಕಡಿಮೆ ಪೋಷಕಾಂಶಗಳಿವೆ ಅಂತ ಹೇಳಲಾಗಿದೆ. ಇದರಲ್ಲಿ ಕಡಿಮೆ ಗುಣಮಟ್ಟದ ಕಾರ್ಬೋಹೈಡ್ರೇಟ್ಸ್ ಮತ್ತು ಸಕ್ಕರೆ ಇದೆ. ಇದರಲ್ಲಿ ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಅತಿಯಾಗಿರುತ್ತೆ. ಇದು ರಕ್ತದಲ್ಲಿರುವ ಸಕ್ಕರೆಯ ಅಂಶವನ್ನ ತ್ವರಿತವಾಗಿ ಏರಿಸುತ್ತೆ. ಅಮೆರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ ಮಧುಮೇಹ ರೋಗಿಗಳು ಬಿಳಿ ಬ್ರೆಡ್ನ ಸೇವನೆಯನ್ನ ತ್ಯಜಿಸಬೇಕು ಅಂತ ಈ ಹಿಂದೆನೇ ಎಚ್ಚರಿಸಿತ್ತು. ಎರಡು ವರ್ಷಗಳಲ್ಲಿ ಲಂಡನ್ನಲ್ಲಿ ಬಿಳಿ ಬ್ರೆಡ್ಗೆ ಪರ್ಯಾಯವಾಗಿ ಉತ್ತಮ ಗುಣಮಟ್ಟದ ಪೋಷಕಾಂಶಗಳಿರುವ ಬ್ರೆಡ್ ಸಿಗುವ ಸಾಧ್ಯತೆ ಇದೆ. ಇಂತಹ ಆರೋಗ್ಯಕರ ಬ್ರೆಡ್ ಉತ್ಪಾದಿಸುವಲ್ಲಿ ಲಂಡನ್ ಸರ್ಕಾರವೇ ಹಣ ನೀಡುತ್ತಿದೆ ಅಂತ ಬಿಬಿಸಿ ವರದಿ ಮಾಡಿದೆ. ಲಂಡನ್ ಸರ್ಕಾರದ ಧನ ಸಹಾಯದ ಬಳಿಕ ಬಿಳಿ ಬ್ರೆಡ್ನ ರುಚಿ ಇರುವ ಹೊಸ ಬ್ರೆಡ್ಡಿನ ಶೋಧನೆಗಾಗಿ ವಿಜ್ಞಾನಿಗಳು ದುಡಿತಿದ್ದಾರೆ. ಮುಂದಿನ ಎರಡು ವರ್ಷಗಳಲ್ಲಿ ಈ ಆರೋಗ್ಯಕರ ಬ್ರೆಡ್ ಮಾರುಕಟ್ಟೆಗೆ ಬರಲಿದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.